ಭರತ್ ಆಗಿರ್ಬೋದು, ಜೀವನ್, ತೇಜಸ್, ನಲುಮೆ ಆ್ಯಂಡ್ ನಲುಮೆ ನಾಚಿಯಾರ್ ಆ್ಯಂಡ್ ಪ್ರಿಯಾ ಜೆ ಆಚಾರ್, ಇವ್ರು ಐದು ಜನ ಏನಿದ್ದಾರೆ, ಇವರು ಮೋಸ್ಟ್ ಚಾಲೆಂಜಿಂಗ್. ಯಾಕಂತಂದರೆ ತುಂಬ ರಿಯಲಿಸ್ಟಿಕ್ಕಾಗಿ ಪರ್ಫಾರ್ಮ್ ಮಾಡಬೇಕು. Because video ಅಂದರೆ ಒಂದು ವ್ಲಾಗ್ಯುಮೆಂಟ್ರಿ ಶೈಲಿ, ವ್ಲಾಗ್ ಮತ್ತು ಡಾಕ್ಯುಮೆಂಟ್ರಿ ಎರಡನ್ನೂ ಒಂಥರ ಕಂಬೈನ್ ಮಾಡಿ ಮಾಡಿರೋಂಥ ಸಿನಿಮಾ ಇದು. ಸೊ ಇದರಲ್ಲಿ ಏನಾಗುತ್ತೆ, ವ್ಲಾಗ್ ಮಾಡುವ ಶೈಲಿಯಲ್ಲಿ ಮಾಡ್ತಿರುವಾಗ ನಿಮಗೆ ಸಿನಿಮ್ಯಾಟಿಕ್ ಅಂತ ಅಂತೀವಿ, ಕೆಲವು ಸತಿ ಒಂದು ಸಿನಿಮ್ಯಾಟಿಕ್ ಪರ್ಫಾರ್ಮೆನ್ಸ್ ಅಂತ ಇರುತ್ತೆ. And this is very very realistic. ಅಂದರೆ ನೀವು ಹಿಂಗೆ ಆರಾಮಾಗಿ ಮಾತಾಡ್ತಿದ್ದೀವಿ, ಆ ಕೈಂಡ್ ಆಫ್ ಪರ್ಫಾರ್ಮೆನ್ಸ್ ಬೇಕು ಇದರಲ್ಲಿ. ಸೊ ಅವ್ರು ತುಂಬ ರಿಹರ್ಸಲ್ಸ್ ಮಾಡಿ, ಆಮೇಲೆ ಇನ್ನೊಂದು ಮೋಸ್ಟ್ ಚಾಲೆಂಜಿಂಗ್ ಏನಂದರೆ ಕ್ಯಾಮ್ರಾನ ಅವರೇ ಹ್ಯಾಂಡಲ್ ಮಾಡಬೇಕು, ಆ್ಯಕ್ಟರ್ಸೇ ಕ್ಯಾಮ್ರಾನ ಹ್ಯಾಂಡಲ್ ಮಾಡಬೇಕು. ಸೊ ಅವ್ರ ಕೈಯಲ್ಲಿರುತ್ತೆ ಕ್ಯಾಮ್ರಾ, ಅವ್ರ ಎಮೋಷನ್ಸ್ ಜೊತೆಗೆ ಕ್ಯಾಮ್ರಾದ ಕಾನ್ಷಿಯಸ್ ಕೂಡ ಇರಬೇಕು ಅವ್ರಿಗೆ. So it was quite challenging for them. And ನಮಗೆ ಆ ಲೊಕೇಶನ್ಸ್ಗಳನ್ನ ಅಚೀವ್ ಮಾಡೋದಾಗಿರ್ಬೋದು. ಆಮೇಲೆ ನಮಗೆ ರೆಗ್ಯುಲರಾಗಿ ಏನಾಗುತ್ತೆ, ನಾವು ಈಗ ಶೂಟ್ ಮಾಡ್ತಿರ್ಬೇಕಾದ್ರೆ ನಾವು ಜನರಲಿ ಇಷ್ಟು ಮಾತ್ರ ಫ್ರೇಮ್ ಇಡ್ತೀವಿ, ಇಷ್ಟು ಫ್ರೇಮ್ ಇಟ್ಟು ಇಲ್ಲಿ ಮಾತ್ರ ನಾವು ಕ್ಲಿಯರ್ ಮಾಡಿಕೊಂಡು ಇಡೀ ಕ್ರೂ ಹಿಂದೆಗಡೆ ಇರುತ್ತೆ, ಕ್ಯಾಮ್ರಾ ಹಿಂದೆಗಡೆ ಇರುತ್ತೆ ಜನರಲಿ. ಬಟ್ ಇಲ್ಲಿ ಹಾಗಲ್ಲ, 360 ಡಿಗ್ರಿ ಕ್ಲಿಯರ್ ಆಗಿರಬೇಕು. ಸೊ ನಾವೆಲ್ಲೋ ಇರ್ತೀವಿ, ಇವರಲ್ಲೆಲ್ಲೋ ಶೂಟ್ ಮಾಡ್ತಿರ್ತಾರೆ, ಕಟ್ಟಾದ್ಮೇಲೆ ವಾಕಿಲ್ ಮಾತಾಡ್ಕೊಂಡು ನಾವು ಓಡಬೇಕು ಜಾಗಕ್ಕೆ.
ಓಕೆ ಓಕೆ.
It's not that ನಾವು ಎಲ್ಲಿ ಬೇಕಾದ್ರೂ ಹಿಂದೆಗಡೆ ನಿಲ್ಬೋದು, ಹಾಗಾಗ್ತಿರ್ಲಿಲ್ಲ. ಸೊ 360 ಡಿಗ್ರಿ ಕ್ಲೀನ್ ಇರಬೇಕಿತ್ತು. ಆ್ಯಂಡ್ ನಮಗೆ ತುಂಬ ಚಾಲೆಂಜಿಂಗ್ ಅಂತ ಅನಿಸಿದ್ದು ಲೊಕೇಶನ್ ಹಂಟಿಂಗೆ.
ಓ ಸೂಪರ್.
ನಮಗೆ ಬೇಕಾದಂಥ ಲೊಕೇಶನ್ಸು ಬ್ಯಾಂಗ್ಳೂರು ಮಾಡಿದ್ದೀವಿ, ಮೂಡಿಗೆರೆ ಮಾಡಿದ್ದೀವಿ, ಆ್ಯಂಡ್ ಒರಿಸ್ಸಾಲ್ ಒಂದು ಬ್ಯಾಲೆನ್ಸ್ ಇದೆ, ಒರಿಸ್ಸಾಲ್ ಒಂದು ಮಾಡಬೇಕು.
ಎಲ್ಲೆಲ್ಲಿ ಮಾಡಿದ್ದೀರಾ ಸರ್?
ಸೊ ಈ ಮೂರು ಜಾಗದಲ್ಲಿ ಕಥೆ ನಡೆಯುತ್ತೆ.